ಕೆಂಪು ಸುಂದರಿ ಟೊಮ್ಯಾಟೊಗೆ ಇದೀಗ ಬಂಗಾರದ ಬೆಲೆ ಬಂದಿದೆ. ಟೊಮ್ಯಾಟೊ ಬೆಲೆ ಗಗನಕ್ಕೇರಿ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದ್ದರೆ, ಮತ್ತೊಂದೆಡೆ ಹಗಲು ರಾತ್ರಿ ಎನ್ನದೇ ರೈತರು ಟೊಮ್ಯಾಟೊ ಬೆಳೆ ಕಾಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕುರಿತ ವರದಿ ಇಲ್ಲಿದೆ ನೋಡಿ.
ಗಗನಕ್ಕೇರಿದ ಕೆಂಪು ಸುಂದರಿಯ ಬೆಲೆ. ಟೊಮೆಟೊಗೂ ಬಂತು ಭಾರಿ ಡಿಮ್ಯಾಂಡ್. ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದ ಟೊಮ್ಯಾಟೊ. ಗಿಡದ ತುಂಬೆಲ್ಲ ನಳನಳಿಸುತ್ತಿರುವ ಟೊಮೆಟೊ ಕಾಯಿಗಳು, ಟೊಮೆಟೊ ಹೊಲದಲ್ಲಿ ಓಡಾಡುತ್ತಿರುವ ರೈತ. ಈ ದೃಶ್ಯ ಕಂಡು ಬಂದಿದ್ದು davanagere ತಾಲೂಕಿನ ಗಂಗನಕಟ್ಟೆ ಗ್ರಾಮದಲ್ಲಿ. ಹೌದು, ಗ್ರಾಮದ ರೈತ ವೀರಪ್ಪ 2 ಎಕರೆ ಜಮೀನಿನಲ್ಲಿ ಟೊಮೆಟೊ ಬೆಳೆದು ಇದೀಗ ಕೈತುಂಬ ಆದಾಯ ಪಡೆದಿದ್ದಾನೆ. ಈಗಾಗಲೇ 500ರಿಂದ 600 ಟ್ರೈ ಟೊಮೆಟೊ ಮಾರಾಟ ಮಾಡಿದ್ದು, ಇನ್ನು ಸಾಕಷ್ಟು ಟೊಮೆಟೊ ಜಮೀನಿನಲ್ಲಿದೆ. ಸದ್ಯ ಒಂದು ಟ್ರೈ ಟೊಮೆಟೊ 1100ರಿಂದ 1200 ರೂಪಾಯಿಗೆ ವ್ಯಾಪಾರವಾಗುತ್ತಿದ್ದು, ಟೊಮೆಟೊ ಬೆಲೆ ಏರಿಕೆ ರೈತರಲ್ಲಿ ಸಂತಸ ಮೂಡಿಸಿದರೆ ಗ್ರಾಹಕರು ಕೆಂಪು ಸುಂದರಿ ಕೊಳ್ಳುವುದನ್ನೇ ಬಿಟ್ಟಿದ್ದಾರೆ. ಈ ಬಾರಿ ಬೆಲೆ ಇದ್ದು ಆದರೆ ಟೊಮೆಟೊ ಇಳುವರಿ ಕಡಿಮೆಯಾಗಿದೆ ಎನ್ನುವ ರೈತರು, ಇಳುವರಿ ಇದ್ದಾಗ ಈ ಬೆಲೆ ಇದ್ದಿದ್ದರೆ ಇದರ ಎರಡರಷ್ಟು ಆದಾಯ ಪಡೆಯುತ್ತಿದ್ದೆವು ಎನ್ನುತ್ತಾರೆ.
ಈಗ ತರಕಾರಿ ಮಾಡೋದು ಮೊದಲಿನಷ್ಟು ಈಜಿ ಇಲ್ಲ, ಲೇಬರು ಪ್ರಾಬ್ಲಮ್ಮು. ಆದರೂ ಕಷ್ಟಪಟ್ಟು ಬೋರ್ನಾಗ ನೀರಿಲ್ಲ ಬೆಳೆದ್ವಿ. ಹಿಂಗೆ ದೇವ್ರ ದಯೆಯಿಂದ ಸ್ವಲ್ಪ ರೇಟ್ ಸಿಗ್ತೈತಿ. ಹಿಂಗೆ ಸಿಕ್ಕರೆ ಎಲ್ಲ ರೈತರು ಉದ್ಧಾರ ಆಕ್ಕಾರೆ. ರೇಟು ಮೊದಲು 1600, 1700 ಇತ್ತು, ಈಗ 1200 ರೂಪಾಯಿ ಆಗೈತಿ. ಈಗ ಈ ರೇಟ್ ಸಿಕ್ಕರೆ ಪರವಾಗಿಲ್ಲ, ರೈತ್ರಿಗೆ ವರ್ಕೌಟ್ ಆಕತಿ. ಮುಂದೆ ಏನೈತೆ ನೋಡೋಕೆ, ಇದನ್ನು ಖಾಲಿ ಆಗೋ ತನಕ. ಆಮೇಲೆ ನಾವು ಈ ಮೆಕ್ಕೆಜೋಳ ಅದೇನು ಹಾಕಲ್ಲ ಸರ್, ಎಲ್ಲ ನಮಗೆ ಇದು ಗಿಟ್ಟಲ್ಲ, ಲೇಬರು ಖರ್ಚು ಅದೆಲ್ಲ ಹೆಚ್ಚಿಗೆ. ತರಕಾರಿ ಮಾಡಿದ್ರೆ ಯಾವಾಗಾರ ಒಂದು ಸಲ ರೇಟ್ ಸಿಕ್ಕರೆ ಏನಾರ ಒಂದು ಅನುಕೂಲ ಆಗತ್ತೆ ಅಂತೇಳಿ ಅದನ್ನೇ ಮಾಡ್ಕೊತ ಬರ್ತಾ ಇದ್ದಾವೆ.
ಒಂದೆಡೆ ಟೊಮ್ಯಾಟೊ ಬೆಲೆ ಏರಿಕೆಯಾಗಿರುವುದು ರೈತರಲ್ಲಿ ನೆಮ್ಮದಿ ಮೂಡಿಸಿದರೆ ಮತ್ತೊಂದೆಡೆ ಆತಂಕ ಉಂಟು ಮಾಡಿದೆ. ಏಕೆಂದರೆ ಟೊಮೆಟೊ ಬೆಲೆ ಏರಿಕೆಯಿಂದ ಕಳ್ಳರ ಸಂಖ್ಯೆ ಕೂಡ ಹೆಚ್ಚಾಗುತ್ತಿದೆ. ಇದರಿಂದಾಗಿ ರೈತರು ಹಗಲು ರಾತ್ರಿ ಎನ್ನದೇ ಟೊಮೆಟೊ ಕಾಯುವಂತಹ ಪರಿಸ್ಥಿತಿ ಉಂಟಾಗುತ್ತಿದೆ.
ಕಾಯ್ಬೇಕು ಸರ್, ರಾತ್ರಿ ಎಲ್ಲ ಕಾಯ್ತೀವಿ, ಇವಾಗ ಕಾಯಲೇಬೇಕು. ಮತ್ತು ಕಳ್ಳರು ಈ ಮನೆಗೇನು ಹರ್ಕೊಂಡು ಹೋಗಾರೆ, ಮಾರಕ್ಕೆ ಹರ್ಕೊಂಡು ಹೋಗೋ ಜನನೂ ಐತಿ. ರೈತ್ರಿಗೆ ಅನುಕೂಲ ಆಕತ್ ಸರ್, ಇರಲ್ಲ ಸರ್ ಇದೆಲ್ಲ ಒಂದು ತಿಂಗಳು 2 ತಿಂಗಳು. ಈಗ ಒಂದು ತಿಂಗ್ಳು ಕೆಳಗೆಲ್ಲ ಸುರಿ ಬಂದರು 50 ರೂಪಾಯಿ 100 ರೂಪಾಯಿ ಬಾಕ್ಸ್ ಇತ್ತು ಕೆಲಸ. ಅವಾಗ ಏನು ಇರ್ತದ ಆ ರೈತ್ರಿಗೆ ಚಾನ್ಸ್ ಆಕತಿ, ಬೇರೆಯವ್ರಿಗೆ ಇರಲ್ಲ.
ಒಟ್ಟಿನಲ್ಲಿ ಟೊಮೆಟೊ ಬೆಲೆ ಗಗನಕ್ಕೇರಿದ್ದು ರೈತರು ಕಳ್ಳರಿಂದ ಟೊಮೆಟೊ ರಕ್ಷಿಸಿಕೊಳ್ಳಲು ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಟೊಮೆಟೊ ಬೆಳೆ ಕಾಯುತ್ತಿರೋದಂತೂ ಸತ್ಯ.